ಇನ್ನೂ ಬರ್ಲಿಲ್ಲ ಲಿಕ್ಕಿ ಲೈಲಾ. ಸಾರಿ ಸಾರಿ ರೋಜಾ, ಬಂದುಬಿಟ್ಟೆ ಬಂದುಬಿಟ್ಟೆ. ಎಷ್ಟೊತ್ತ ನಿನಗೆ ಅಲ್ಲಿ ಕಾದ ಅಲ್ಲಿ ಕಾದ ಇಲ್ಲಿ ಬಂದ್ಯವ. ಕಾಲೇಜ್ ಕಡೆ ನೋಡಿದ್ಯಾ, ಕಾಲೇಜ್ ಕಡೆ ಕಾಣ್ಲೇ ನೀನು. ನಾನು ಇವತ್ತು ಕಾಲೇಜಿಗೆ ಹೋಗಿಲ್ಲ ನಾನು. ಎದಕ್ಕೆ? ಯಾ ಯಾ ಜಗ್ಗಿ ತಲೆ ನುಸಾಕತ್ಬಿಟ್ಟಿತ್ತ ನನಗೆ, ಆರಾಮಿಲ್ದಂಗಾಗಿತ್ತು, ಅದಕ್ಕೆ ಹೋಗಿದ್ದಿಲ್ಲ. ಹೌದನ? ಹ್ಞೂನ. ಸರಿ ಸರಿ, ಮತ್ತೆ ಡ್ರೆಸ್ ಅದು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿದ್ನಲ್ಲ, ಹೋಗು ನಡಿ ಮತ್ತೆ. ಏ ಇನ್ನೊಂದಿನ ಹೋಗೋಣ ಪ್ಲೀಸ್, ನಾಳೆ ಹೋಗೋಣ, ಯಾಕಂದ್ರೆ ನನಗೆ ಭಾಳ ಅಂದ್ರೆ ಭಾಳ ತಲೆ ನುಸಾಕತ್ತೈತಿ, ಅದಕ್ಕೆ ನಿನಗೆ ಹೇಳಕ್ಕಂತನ ಬಂದೆ ನಾನು. ಈಗ ಅಂತ ತಲೆ ನೋವು ಏನಾಗೈತಿ? ಏನಿಲ್ಲ ಬಿಡ ಯವ್ವ, ಏನಿಲ್ಲ. ಟಿ ವಿ ನೋಡೇನಿ, ಮೊಬೈಲ್ ನೋಡೇ ನೋಡು, ಅಷ್ಟಕ್ಕೆ ತಲೆ ಹಿಡ್ದತಿ. ಏನು ಟಿ ವಿ ನೋಡಿದ್ದಕ್ಕೆ ಮೊಬೈಲ್ ನೋಡಿದ್ದಕ್ಕೆ ತಲೆ ಹಿಡಿತಾ? ಮತ್ತೆ ದಿನ ನೋಡಂಗಿಲ್ಲ ನೀ ಟಿ ವಿ ಮೊಬೈಲ್? ನೋಡಿರ್ತೇನೆ. ಅದು ನಿನ್ನೆ ಏನಾಗ್ಬಿಡ್ತಂದ್ರೆ ತಲೆ ಸ್ನಾನ ಮಾಡ್ಕೊಂಡಿದ್ನಿವ. ತಲೆ ಸ್ನಾನ ಮಾಡ್ಕೊಂಡು ತಲೆ ಕೂದಲ ಆರಿಸ್ಕೊಂಡೇ ಇಲ್ಲ, ಹಂಗೆ ತಂಪು ತಲೆನ ಹಂಗೆ ತಲೆಗೆ ಒಂದು ಟವಲ್ ಸುತ್ಕೊಂಡು ಹಂಗೆ ಅಡ್ಡಾಗಿ ಹಂಗೆ ಬರೀ ಮೊಬೈಲ್ ನೋಡುದು ಟಿ ವಿ ನೋಡುದು ಮಾಡಿಬಿಟ್ಟೇನಿ. ಸ್ವಲ್ಪನೂ ಅದು ಆರಿದ್ದೇ ಇಲ್ಲ ಕೂದಲ, ಅದು ಹಸಿದು ತಂಪು ತೊಗೊಂಡ್ಬಿಟ್ಟೈತೆ. ಅದ್ರಾಗ ಸ್ವಲ್ಪ ರೆಸ್ಟಾರ ಮಾಡ್ಬೇಕಾಯ್ತು, ಇಲ್ಲ ಹೊರಗೆ ಬಂದು ಆರಿಸ್ಕೋಬೇಕಾಯ್ತು. ಅದ್ರಾಗ ಕಂಟಿನ್ಯೂ ಹಂಗೆ ಟಿ ವಿ ನೋಡ್ಕೊಂಡು ಅದೇನಿ, ಮೊಬೈಲ್ ನೋಡ್ಕೊಂಡು ಅದೇನಿ. ಆ ಟಿ ವಿ ಮೊಬೈಲ್ ಸಂಬಂಧನ ಹಂಗೆ ಕುಂತ್ಬಿಟ್ಟೆ, ಅದು ಹಂಗೆ ತಂಪು ಹಿಡಿದು ಬಿಡ್ತೈತೆ ತಲೆ. ನೀ ಏನು ಹೇಳಾಕತ್ತೀವಿ? ಒಂದು ಕಾರಣ ಕರೆಕ್ಟ್ ಹೇಳು. ಯವ್ವ ಏನೋ ಒಂದು ಆಗೈತಿ, ಹೋಗ್ಲಿ ಬಿಡು. ಈಗ ನಾಳೆ ಹೋಗೋಣ ಶಾಪಿಂಗ್, ಇವತ್ತು ಬೇಡ, ನನಗೆ ಭಾಳ ತಲೆ ನುಸಾತದ ಹೇಳಿದ್ನಲ್ಲ. ಸ್ವಲ್ಪ ತಲೆಗೆ ಜಗ್ಗಿ ಅಷ್ಟು ವಿಕ್ಸ್ ಹಚ್ಕೊಂಡು ಮಕ್ಕೊಂತೇನೆ, ಅದಕ್ಕೆ ನಿದ್ದೆ ಮಾಡ್ತೇನೆ. ಹ್ಞೂ ಆಯ್ತು ತಗೋ, ಮತ್ತಿನ್ನೇನು ಮಾಡಲಿ, ನಾನು ಒಬ್ಬಕ್ಕೆ ಹೋಗಕ್ಕೆ ನನಗೆ ಬೇಜಾರು. ನಮ್ಮಮ್ಮ ಕರ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಅಮ್ಮಾಗ ಸೀರೆ ಗಿರಿದು ಹೋಗಿ ಬರ್ತೇನೆ ಅಂದಾರ ಅವ್ರು ತೊಗೊಂಬರಕ್ಕೆ, ಅವಾಗ ಕರಿತೇನೆ ಅಂದಾರ. ನನಗೆ ಇದು ಏನದು ನನ್ನ ಡ್ರೆಸ್ಸಿಗೆ, ಅವು ನನ್ನ ಬಳಿಗೆ, ಅವು ಎಲ್ಲ ಜ್ಯುವೆಲರ್ಸಿಗೆ, ಇವಕ್ಕೆಲ್ಲ ನೀನು ಮೇಕಪ್ ಐಟಮ್ಸಿಗೆಲ್ಲ ನೀನು ಹೋಗಿ ತೊಗೊಂಬರುವ, ನನಗೆ ಗೊತ್ತಾಗಂಗಿಲ್ಲ ಅಂದಾರ ನಮ್ಮ ಮಮ್ಮಿ. ಅದ್ರ ಸಂಬಂಧ ನೀನು ಕರ್ಕೊಂಡು ಹೋದ್ರತ ಅಂತೇಳಿ ಕರೆದಿದ್ನಿವ ನಾನು. ಪ್ಲೀಸಾ ಸಾರಿ, ಹಾಂ ನಾಳೆ ಎಷ್ಟೊತ್ತಿದ್ರು ಹೋಗೋಣ. ಆತು ತಗೋ, ಯಾಕಂದ್ರೆ ಮದುವೆ ಇನ್ನು ಒಂದು ಇಪ್ಪತ್ತು ದಿನ ಅಷ್ಟೇ ಉಳಿತು, ಅಷ್ಟರೊಳಗೆ ಎಲ್ಲ ಮಾಡ್ಕೋಬೇಕು ನಾನು. ಅದಕ್ಕೆ ಬ್ಯೂಟಿ ಪಾರ್ಲರ್ಗೂ ಹೋಗಿ ಬರ್ಬೇಕು ನಾನು. ಬ್ಯೂಟಿ ಪಾರ್ಲರ್ ಇನ್ನೊಂದು ನಾಲ್ಕು ದಿನ ಇದ್ದಾಗ ಹೋಗುವಂತಿ ಅದ, ಮತ್ತೆ ಅವಾಗ ಹೋದ್ರಾತ. ಮತ್ತೆ ಅಷ್ಟರೊಳಗೆ ಇವನ್ನೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಅವಾಗ ಫ್ರೀ ಆಕ್ಕೇನೋ. ಅದಕ್ಕೆ ಅದು ಬೇರೆ ಮಾರ್ಕೆಟ್ ಜಗ್ಗಿ ರಶ್ ಐತಂತವ, ಎಲ್ಲ ಅಡ್ಡಾಡಿ ತೊಗೊಳದ್ರಾಗ ಜಗ್ಗಿ ಟೈಮ್ ತೊಗೊಂತತಿ. ಅದು ಕರೆ ಬಿಡು. ಅಂದಂಗಿಲ್ಲ ಇಲ್ಲ, ಮತ್ತೆ ನಿಂದೇನಾತೆ? ಮತ್ತೆ ಚಂದ್ರವ್ರ ಮತ್ತೆ ಅವ್ರ ಮನೆಯವರೆಲ್ಲ ಸೇರಿ ಹಣ್ಣು ಇಡಕ್ಕೆ ಬರ್ತಾರ ಅಂದಿ, ಮತ್ತೆ ಯಾವಾಗ ಬರ್ತಾರ? ಅದ ಅವ್ರ ಚಂದ್ರವ್ರ ಒಂದು ಕೆಲಸ, ಅವ್ರ ಫ್ರೆಂಡ್ ಅದಾನಲ್ಲ ಅವ ಭಿಕ್ಷುಕ, ಹಾಂ ಅವ ಒಂದು ಕೆಲಸನ ಹಚ್ಕೊಟ್ಟಾನವ. ಅದನ್ನ ಈಗ ನೋಡ್ಕೊಂಡು ಅದು ಕರೆಕ್ಟ್ ಐತಿಲ್ಲೋ, ಆಮೇಲೆ ಪರ್ಮನೆಂಟ್ ಆಕತ್ತೆ ಇಲ್ಲೋ ಅದನ್ನ ನೋಡ್ಕೊಂಡು ಬರ್ತೇನೆ ಅಂತ ಹೇಳ್ಯಾರ ಅವ್ರು. ಅದನ್ನ ಇನ್ನೂ ಬಂದು ಏನು ಹೇಳಿಲ್ಲ ನನಗೆ. ಅದನ್ನ ನೋಡ್ಕೊಂಡು ಬಂದ ಮೇಲೆ ಈಗ ಒಂದು ತಿಂಗಳ ಪಗಾರ ಬಂದ ಮೇಲೆ ಕೈಯಾಗ ರೊಕ್ಕ ಒಂದು ದಿವಸ, ಅದಾದಮೇಲೆ ಮನ್ಯಾಗ ತಿಳಿಸಿ ನಾನು ಒಂದು ದಿನ ನೋಡಿ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಯಾರ ಅವ್ರು. ಹೌದನ? ಆದಷ್ಟು ಬೇಗ ಮಾಡ್ಕೊರ್ವ ನೀನು ಲಗ್ನ. ಏನೇ ಈಗ ನಂದು ಒಂದು ಇಪ್ಪತ್ತು ದಿನಕ್ಕೆ ಐತಲ್ಲ, ಅದಾದ ಗುಟ್ಲೆ ಬೇಕಾದ್ರೆ ಒಂದು ತಿಂಗಳಿಗೆ ಇಟ್ಕೊಂಡ್ಬಿಡುನಂತೆ. ಬಡ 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 ಬಡ, ಯಾಕಂದ್ರೆ ಈಗ ಹೆಂಗಿದ್ರು ಬರೀ ಎಲ್ಲ ಏನಿದೆ ಮದ್ವಿವ ಈಗ ಸೀಸನ್ ಎಲ್ಲ ಮದ್ವೆ ಮುಹೂರ್ತ ಅದಾವು, ಅದಕ್ಕೆ ಬಡ ಬಡ ಈಗ ಮುಗಿಸ್ಕೊಂಡ್ಬಿಡುನಂತ ಅದಕ್ಕೆ. ಹೌದಿಲ್ಲ? ಹೌದು ಹೌದು, ನಮ್ಮ ಮನೆಗೂ ಹಂಗೆ ಹೇಳ್ಯಾರ. ನಿಮ್ಮ ಮನ್ಯಾಗ ಚಂದ್ರ ಬಗ್ಗೆ ಎಲ್ಲ ಗೊತ್ತೈತಿ? ಹಾಂ ಹೇಳೇನಿ. ಹುಡುಗ ಚಲೋ ಇದ್ರೆ ಸಾಕು ಬಿಡು ಅಂದ್ರೆ ಅವರು. ಈಗ ನಮ್ಗೆ ಈಗ ಮತ್ತೆ ಬೇರೆ ಕಡೆ ನೋಡಿದ್ರು ಅಂತ ಪರಿ ಚಲೋ ಹುಡುಗ ಹೆಂಗಿರ್ತಾನ ಏನೋ ಗೊತ್ತನೂ ಆಗಂಗಿಲ್ಲ ಲೇವ. ಅದಕ್ಕೆ ಅವರು ಸ್ವಲ್ಪ ಬೇರೆ ಕಡೆನೂ ನೋಡೋದು ಏನು ಮಾಡಲಿಲ್ಲ ಅವರು. ಈ ಹುಡುಗ ಗೊತ್ತಿರೋ ಹುಡುಗನ ಅಂತ ಒಂದು ನಾಲ್ಕು ಕಡೆ ಕೇಳಾಡಿನೂ ಕೇಳಾಡ್ಯಾರ, ಚಲೋ ಹುಡುಗ ಅಂತ ಹೇಳ್ಯಾರಂತ ಎಲ್ಲರೂ. ಆಮೇಲೆ ಮತ್ತೆ ಇರ್ಲಿ ತಗೋ, ಮತ್ತೆ ಚಲೋ ಹುಡುಗ ಮತ್ತೆ ಇಲ್ಲೇ ಇದ್ದೂರಾಗ ಚಲೋನ, ಮತ್ತೆ ಅಡ್ಡಿ ಇಲ್ಲ, ಒಬ್ಬನ ಮಗ ಅಂದ್ರೆ ಮತ್ತೆ ಅಡ್ಡಿನೇ ಇಲ್ಲ, ಚಲೋನ ಬಿಡು, ಕೆಲಸ ಒಂದು ಹುಡ್ಕೊಂಡ್ಬಿಟ್ರೆ ಸಾಕು. ಮತ್ತೆ ನಾನಿದ್ರು ನಾನು ಮತ್ತೆ ಈಗ ನಾಳೆ ಕಾಲೇಜ್ ಮುಗಿತಂದ್ರೆ ನಾನು ಒಂದು ಎಲ್ಲರ ಕೆಲಸ ಹುಡ್ಕೊಂತೇನೆ. ಇಬ್ಬರದು ಕ ಮತ್ತೆ ಪಗಾರ ಮತ್ತೆ ಹೊಂದಿಸ್ಕೊಂಡ್ರೆ ಆತ, ಮತ್ತೆ ಸಾಲ್ತತಿ.
ಹೌದು ಬಿಡು, ಇಬ್ಬರದು ಪಗಾರ ಅಂದ್ರೆ ಸಾಲ್ತತೆ. ಯಾಕೆಂದ್ರೆ ಒಂದು ಒಬ್ಬರ ಪಗಾರ ತೆಗೆದಿಟ್ಕೊಂತ ಹೋಗ್ರೆ, ಇನ್ನೊಂದು ಪಗಾರ ಮಂತ್ಯಾನಕ್ಕೆ ಯೂಸ್ ಮಾಡ್ಕೊಂತ ಹೋಗ್ರೆ ಅದ ಸೇವಿಂಗ್ ಆಕತ್ತಲ್ಲ. ಆಮೇಲೆ ನೀವೇ ಒಂದು ಏನಾರ ಈಗ ಹೆಂಗಿದ್ರು ಅವಂಗ ಮನಿ ಏನೋ ಜಾಗ ಐತನ್ ಸ್ವಂತ ಜಾಗ, ಆದ್ರೆ ಮನಿ ಒಂದು ಹಾಕಿಸ್ಕೋಬೇಕ. ಸ್ವಂತ ಜಾಗನ ಐತಲ್ಲ ಚಲೋನ. ಮತ್ತೆ ಈಗ ಸ್ವಂತ ಜಾಗನೂ ಸಿಗಂಗಿಲ್ಲ ಈಗ. ಅವು ಜಾಗನ ಎಷ್ಟು ತುಟ್ಟಿದಾವು. ಮತ್ತು ಜಾಗನ ಚಲೋ ಮತ್ತೆ ಇದ್ದೂರಾಗ ಅಂದ್ರೆ ಮತ್ತೆ ಚಲೋನ, ಮತ್ತೆ ಒಂದು ಕಡೆ ಜಾಗ ಚಲೋ ಐತಂದ್ರೆ ಮತ್ತೆ ಚಲೋನ. ಸುಮ್ಮನೆ ಆಮೇಲೆ ನಮ್ಗೆ ಆದಷ್ಟು ಆದಷ್ಟು ಆದಾಗ ಅದಾಗ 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 ಸಾಮಾನು ತಂದು ಹಾಕೊಂಡು ಮನೆ ಕಟ್ಕೊಳ್ಳೋದವ, ಹೌದಿಲ್ಲ? ಆಮೇಲೆ ಚಲೋ ತಂಗ ಒಂದು ಮನೆ ಕಟ್ಕೊಂಡ್ಬಿಟ್ರೆ ಸಾಕಲ್ಲ. ನಮಗರ ಏನು ಬೇಕು, ಹೋದಿಲ್ಲ? ನಿನಗರ ಏನು ಬೇಕು, ಹೌದಿಲ್ಲ? ನಂದು ಅದ ಪ್ಲ್ಯಾನ್ ಐತೆ. ಸುಮ್ಮನೆ ನಂದು ಪಗಾರನ ನಾನು ತೆಗೆದಿಟ್ಕೊಂತ ಹೋಗ್ತೇನೆ. ಅವ್ರ ಪಗಾರ ಎಲ್ಲ ಮಂತ್ಯಾನಕ್ಕೆ ಯೂಸ್ ಮಾಡೋದು. ಈಗ ಏನದ ಕರೆಂಟ್ ಬಿಲ್, ಕರೆಂಟ್ ಬಿಲ್ ಅಂತೂ ಜಾಸ್ತಿ ಬರೀ, ನೀರಿನ ಬಿಲ್, ಪೇಪರ್ ಬಿಲ್, ಹಾಲಿನ ಬಿಲ್, ತರಕಾರಿ ತರೋದು, ರೇಷನ್, ಮನಿ ರೇಷನ್, ನಮ್ಮ ಅರಬಿ ಅಂಚಡಿಗೆ ಮನಿ ಮಟ್ಟ ಮನೆತನ ನಡ್ಸಕ್ಕಂತೂ ಅವ್ರದ್ದು ಪಗಾರ ಸಾಲುವಂಗೆ ಆಕತಿ. ಅಷ್ಟು ಪಗಾರನ ಬರ್ತೈತೆ ಅಂತ ಹೇಳ್ಯಾರ. ಈಗ ನನ್ನ ಪಗಾರ ಐತಲ್ಲ, ನಾ ತೆಗೆದಿಟ್ಕೊಂತ ಹೋಗ್ತೇನೆ ಬ್ಯಾಂಕ್ನಾಗ. ಅದ ನಾಳೆ ಇದು ಏನದ ಅದು ಹಳೆ ಮನಿ ಐತಲ್ಲ ಕೆಡವಿ ಚಲೋದೊಂದು ಮನಿ ಹಾಕ್ಸ್ಕೊಂಡ್ಬಿಟ್ರಾತ, ಹೌದಿಲ್ಲ? ಸ್ವಲ್ಪ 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 ಸಾಮಾನು ತಂದು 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 ಮಾಲ್ ಹಾಕಿಸಿ ಕಟ್ಕೊಳ್ಳೋದವ. ನಮಗೆ ಆದಾಗ ಚಂದನ ಮನೆಯ ಕಟ್ಕೊಳ್ಳೋದು. ಮತ್ತೆ ಇನ್ನೇನು ಮಾಡ್ತೀವಿ, ಹೋದಿಲ್ಲ? ಹುಡುಗ ಚಲೋ ಅದಾನ ಅಂತೇಳಿ ನಾನು ಒಪ್ಕೊಂಡೇನೆ. ಯಾಕೆ ಹೇಳ, ಮತ್ತೆ ಈಗೆಲ್ಲ ಆಸ್ತಿ ಇರ್ತೈತಿ, ಐಶ್ವರ್ಯ ಇರ್ತೈತಿ, ಎಲ್ಲ ಇರ್ತೈತಿ, ಹುಡುಗನ ಸರಿ ಇರಂಗಿಲ್ವ. ಕುಡುಕರರ ಇರ್ತಾರ, ಇಲ್ಲಾಂದ್ರೆ ಬೇರೆ ಬೇರೆ ಹುಡುಗಿಯರ ಜೊತೆ ಅಡ್ಡಾಡೋರೇ ಇರ್ತಾರ, ಅಥವಾ ಒಟ್ಟು ಕ್ರಿಮಿನಲ್ ಮೈಂಡರೇ ಇರ್ತಾರ, ಅಥವಾ ಒಟ್ಟು ಎಲ್ಲ ಒಟ್ಟು ಬ್ಯಾಡ್ ಹ್ಯಾಬಿಟ್ ಇರ್ತಾವು, ಎಲ್ಲ ಕೆಟ್ಟ ಹುಡುಗರ ಸಂಘ ಇರ್ತೈತಿ, ಒಟ್ಟು ಹೆಂಗೆಂಗೋ ಇರ್ತಾರವ ಇವ. ಹೌದವ್ವ, ಈಗಿನ ಕಾಲದಾಗ ಚಲೋ ಹುಡುಗರಿಗೆ ಚಲೋ ಹುಡುಗಿಯಾರು ಸಿಗಂಗಿಲ್ಲ, ಚಲೋ ಹುಡುಗಿಯರಿಗೆ ಚಲೋ ಹುಡುಗರು ಸಿಗಂಗಿಲ್ಲ. ಹಂಗಾಗ್ಬಿಟ್ಟತಿ ಈಗ. ಎಲ್ಲೋ ಅಪರೂಪಕ್ಕೆ ಚಲೋದಕ್ಕೆ ಚಲೋ ಕುಡುದು ಎಲ್ಲೋ ಅಪರೂಪಕ್ಕೆ. ಅದ್ರಾಗ ನೋಡಿ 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 ಮಾಡಿ ಮಾಡ್ಕೋಬೇಕು ನೋಡು. ಸುಮ್ಮ ಸುಮ್ಮನೆ ಯಾ ಹುಂಬಗತಿ ಮಾಡಿ ಎಂತಾರನಾರ ಲಗ್ನ ಮಾಡ್ಕೊಂಡ್ರೆ ಮುಗ್ದ ಜೀವನ ಪೂರ್ತಿ ಬರೀ ಎಗುದಾಕತ್ವ ಇವ್ವ. ಹ್ಞೂ ಹೌದು, ಇವ ಅದಾನಲ್ಲ ಇವ, ಯಾವ ನಿನ್ನ ಗಂಟು ಬಿದ್ದಾನಲ್ಲ ಅವ ಗಂಗು, ಬರೀ ಅಂತವ ಜಾಸ್ತಿ ಅದಾವ ಇಲ್ಲಿ. ಅವನ್ನ ಅವ್ನು ಬೇಷಂಗೆ ಎಳೆದು ಹೊಡೆದು ಜೈಲಿಗೆ ಹಾಕಿ ಬಂದೇವಿ. ಹ್ಞೂ, ಜೈಲಿಗೆ ಎಳ್ಕೊಂಡು ಹೋಗ್ಯಾರ ಅವನ್ನ. ಅವತ್ತು ಬೇಷಂಗೆ ಮನ್ಯಾಗ ಜಗಳಾಡಿ ಇದು ಮಾಡಕತ್ತಿದ್ನ. ಏ ಏನು ಹಂಗೆ ಇದನ್ನ ಮಾಡ್ದಂಗೆ ಮಾಡಕತ್ತಾನ ದೊಡ್ಡ. ಅದಕ್ಕೆ ನಮ್ಮಮ್ಮ ಈಕೆ ಸಂಗೀತಕ್ಕೆ ತೊಗೊಂಡು ಹಿಂದೆ ಬಂದು ಕಟ್ಟಿಗೆ ತೊಗೊಂಡು ಹೇರೇ ಬಿಟ್ಟು ನೋಡು. ಮೂರ್ಛೆ ತೊಗೊಂಡು ಬಿದ್ದ. ಒಬ್ಬ ಇದು ಚಾಕು ತಂದಾನ, ದೊಡ್ಡದೊಂದು ತಂದಾನ, ಚುಚ್ಚಬೇಕಂತ ಬಂದ ನೋಡು. ಇವ್ವ ಏನು ಹೊಲ್ಸದಾನ ಇವ್ವ ಇವ್ವ ಅವ ಇವ್ವ ನೋಡುವ. ಆದ್ರೂ ಹುಷಾರಿರುವ ಇವ್ವ ನೀವು. ಇಲ್ಲ ಇಲ್ಲ, ಅವತ್ತು ಸಂಗೀತಕ್ಕ ತಲೆ ತೊಗೊಂಡು ತಲೆಗೆ ಒಂದು ಕಟ್ಟಿಗೆ ತೊಗೊಂಡು ಹೇರಿದ್ಲಲ್ಲ, ಅವಾಗ ಪೊಲೀಸ್ರನ್ನ ಕರ್ಸಿದ್ವಿ ನಾವು. ಹಿಂಗಿಂಗ್ರಿ ನಮಗೆ ಲಗ್ನ ಮಾಡ್ಕೋತೇನೆ ಅಂತ ಗಂಟೆ ಬಿದ್ದ ನೋಡ್ರಿ ಅನ್ನತ್ಲೆ ಅವ್ರು ಎಳ್ಕೊಂಡು ಹೋಗೇ ಬಿಟ್ರು ಪೊಲೀಸರು. ಹೌದೇನ? ಆಯ್ತು ತಗೋ, ಚಲೋನ ಬಿಡು. ಆದರೂ ಸೇಫರ್ ಸೈಡ್ ಹುಷಾರಾಗಿರುವ ನೀವು. ಹಾಂ, ಇನ್ನೊಮ್ಮೆ ಏನಾರು ತಪ್ಪಿಸ್ಕೊಂಬರ್ಲಿ, ನಾನು ಬಡ್ಗಿ ತೊಗೊಂಡು ನಿಂದಿರ್ತಾನೆ ಅವ್ಗೆ, ಹಂಗಲ್ಲ ಅವನು. ಅಯ್ಯ ಅಯ್ಯ, ಹೋದ ವರ್ಷನು ಆಕೆಗೆ ನಿಮ್ಮ ರಿಲೇಷನ್ ಯಾವ್ದೋ ಹುಡುಗಿಗೂ ಗಂಟು ಬಿದ್ದಿದ್ದಂತಲ್ಲ ಮದುವೆ ಮಾಡ್ಕೋತೇನೆ ಅಂತೇಳಿ. ಅಲ್ಲ, ಚಂದ ಕೆಲಸನೂ ಇಲ್ಲ, ಪಗಿಷನೂ ಇಲ್ಲ, ಆಮೇಲೆ ಇದೇ ಯಾರ ಕಾಲೇಜನ ಪಾಸ್ ಆಗ್ಯಾನ ಅಷ್ಟೇ, ಹೌದಿಲ್ಲ? ಏನನ್ವ ಇವ ಒಂದು ಗೊತ್ತಿಲ್ಲ ನಮಗೆ. ಏನನ್ವ ಇವ, ಆದ್ರೆ ಚಂದ್ರು ಚಲೋ ಅದಾನ. ಚಂದ್ರನ ಸುಮ್ಮನೆ ಅದೇ ಅವ್ರ ಮನ್ಯಾಗೂ ಒಪ್ಪ್ಯಾರ, ನಮ್ಮ ಮನ್ಯಾಗೂ ಒಪ್ಪ್ಯಾರ. ಸುಮ್ಮನೆ ಲಗ್ನ ಮಾಡ್ಕೊಂಡ್ಬಿಡೋದ ಒಳ್ಳೇದೇ. ಹಣ್ಣಿಡಕ್ಕೆ ಬರ್ತೇನಂದಾರ. ಅದೇ ಈಗ ಹಣ್ಣಿಟ್ಟು ಶಾಸ್ತ್ರ ಮುಗೀತಂದ್ರೆ ಮುಂದಿನ ತಿಂಗಳ ಒಂದು ತಾರೀಕು ಯಾವ್ದಾರ ಒಂದು ತಾರೀಕಿಗೆ ಮುಹೂರ್ತ ಫಿಕ್ಸ್ ಮಾಡಿಬಿಡುವ ಮದ್ವಿದೆ, ಮುಗಿಸ್ಕೊಂಡ್ಬಿಟ್ರತ, ಹೌದಿಲ್ಲ? ಅಷ್ಟು ಮಾಡಿ, ಹೌದಿಲ್ಲ? ಅಂದ್ರೆ ಇಬ್ಬರದು ನಾನು ಈಗ ಮದುವೆ ಆದ್ಮ್ಯಾಗನು ನಾನು ಜಾಬ್ ಹೋಗ್ತೇನಂದೇನಿ. ಹ್ಞೂ ಅಂದಾರ ಅವ್ರು. ಏನಂದಿಲ್ಲ, ನಿನಗಿಷ್ಟ ನೀನು ಜಾಬ್ ಹೊರ ಹೋಗು, ಇಲ್ಲಾಂದ್ರೆ ಮನ್ಯಾಗ ಇರು ಅಂತ ಹೇಳ್ಯಾರ. ಈಗ ನಂದು ಮತ್ತೆ ಹೆಂಗಿದ್ರು ಎಕ್ಸಾಮ್ ಈಗ ಫೈನಲ್ ಇಯರ್ ಮುಗಿಸಿನಿ ಅಂದ್ರೆ, ಇದು ಏನದ ಡಿಗ್ರಿ ಮುಗಿಸ್ಕೊಂಡೆ ಅಂದ್ರೆ ನಾನು ಒಂದೆಲ್ಲರ ಕಂಪ್ಯೂಟರ್ ಕೋರ್ಸ್ ಮಾಡ್ಕೊಂಡು ಜಾಬ್ ಎಲ್ಲಾರ ಪ್ರೈವೇಟ್ನಾಗ ಹೋಗ್ತೇನವ. ಸುಳ್ಳ ಮನ್ಯಾಗ ಖಾಲಿ ಕುಂತು ಬ್ಯಾಸರ ಬಿಡ. ಅದಕ್ಕೆ ನಾಳೆ ಮತ್ತೆ ಮಕ್ಳು ಮರಿ ಆದ್ಮ್ಯಾಗ ಮತ್ತೆ ಬಿಡೋದೈತೆ ಐತೆ. ಆಮೇಲೆ ಸ್ವಲ್ಪ ಮಕ್ಳು ಮರಿನ ದೊಡ್ಡ ಮಾಡಿದ್ವಿ ಅಂದ್ರೆ ಮತ್ತೆ ಹೋಗಕ್ಕೆ ಬರ್ತೈತಿ ಕೆಲ್ಸಕ್ಕೆ, ಹೌದಿಲ್ಲ? ಹೌದೌದು, ಮುಂದಿನ ಮಾತು ಮುಂದೆ ಬಿಡು. ಈಗಿಂದಂದ್ರೆ ಮದುವೆ ಆಗ್ಬಿಟ್ಲೆ ಕೆಲ್ಸಕ್ಕೆ ಹೋಗೋದವ, ಏನು ಮಾಡಕ್ಕೆ ಬರಂಗೆ. ಕಾಲೇಜ್ ಮುಗಿಸ್ಕೊಂಡ್ಬಿಡ್ತೇನೆ ನಾನು. ಮುಗಿಸ್ಕೊಂಡು ಫಸ್ಟ್ ಕೆಲ್ಸಕ್ಕೆಲ್ಲರ ನಾ ಹೋಗ್ತೀನವ ಇವ, ಎಲ್ಲರ ನೋಡ್ಕೊಂಡು ಕರೆಕ್ಟಾಗಿ ಅದ ಪಗಾರನ ಉಳಿಸ್ಕೊಂಡು ಹೆಂಗಾರ ಜೀವನ ಮಾಡಕ್ಕೆ ಬರ್ತತೆ, ಹೌದಿಲ್ಲ? ಅದು ಬೇರೆ ಇಷ್ಟು ಈಗಿನ ತುಟ್ಟಿ ಕಾಲದಾಗ ಒಬ್ರದ ದುಡಿದಿದ್ದು ಸಾಲಂಗಿಲ್ಲ. ಅದಕ್ಕೆ ನಿಂದೇನು ಆಸ್ತಿ ಐತಿ, ನಡಿತೈತಿ, ಆದ್ರೂ ಬರ್ತೀನಿ ಅನ್ನಕತ್ತೀವ ನೀನು. ಅಯ್ಯ, ಆಸ್ತಿ ಐತಿ ನಡಿತೈತಿ ಅಲ್ಲ, ಕುಂತ್ ಹುಣ್ ಕುಂತು ಉಂಡ್ರು ಕುಡಿಕೆ ಹೊನ ಸಾಲದಂತ ಅಂತಾದ ಈಗ ಕಾಲ ಜಮಾನದಾಗ ಕುಂತ್ಕೊಂತಿಂದ್ರೆ ಸಾಲ್ತತನ? ಅದ ಒಂದಿಟ್ಟು ಎದಕ್ಕೆ ಚಟ್ಟಿಗೆ ಮುಟ್ಟಿಗೆ ಆಕತಿ, ಹೌದಿಲ್ಲ? ಖರ್ಚಿಗೆ. ಅದಕ್ಕೆ ಸುಮ್ಮನೆ ಏನು ಕುಂದ್ರದು, ಸುಮ್ಮ ಸುಮ್ಮನೆ ಕುಂತು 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 ಕುಂತೆಲ್ಲ ಹುಳುಗ ಬಿಟ್ಕೊಂಡು ಕುಂದ್ರದು. ಅದು ಸ್ವಲ್ಪ ಹೊರಗೆ ಕೆಲಸಕ್ಕೆ ಅದು ಹೋಗಿ ಬಂದ್ರೆ ಮೈಂಡ್ ಫ್ರೆಶ್ ಇರ್ತೈತಿ, ನಾಲೆಜ್ ಇರ್ತೈತಿ, ಹೌದಿಲ್ಲ? ಆಕ್ಟಿವ್ ಇರ್ತೇವೆ ನಾವು. ಈಗ ಮನ್ಯಾಗ ಇದ್ದಿದ್ದು ಕುಂತು ಕುಂತು ಕುಂತ ಅದೇ ಮನ್ಯಾಗ ಇರೋದಲ್ಲ ಇರೋದಲ್ಲ ಅನ್ನೋದು, ಯಾವಾಗಾರ ಹೇಳೋದು, ಯಾವಾಗಾರ ತಿನ್ನೋದು, ಯಾವಾಗಾರ ಮಲ್ಕೊಳ್ಳೋದು, ಎಲ್ಲ ಆರೋಗ್ಯನೂ ಹಾಳು, ಎಲ್ಲನೂ ಹಾಳೆ. ಹೌದು ಹೌದು. ಹ್ಞೂ ಆತು ತಗೋರ, ನಮ್ಮ ಮನೆಗೆ ಹೋಗ್ತೀನಿ, ಸ್ವಲ್ಪ ರೆಸ್ಟರ್ ಮಾಡ್ತೇನೆ ಇವ. ಕೆಟ್ಟ ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಸಾಕಾಗೋತು ನನಗೆ. ಬರ್ತೇನೆ ತಗೋ. ನೀ ಮತ್ತೆ ಫೋನ್ ಮಾಡಿ ಹೇಳ್ಬಿಡ್ಬೇಕಿಲ್ಲ, ಮತ್ತೆ ಯಾಕೆ ನನಗೆ ಅಡ್ಡಾಡ್ಸಕ್ಕೆ ಹೋದಿ? ತೋ ನಿನಗೆ ಫೋನ್ ಮಾಡ್ಬೇಕು ಅನ್ಕೊಂಡೆ, ನಮ್ಮ ಮನೆ ಮುಂದೆ ಹಾದು ಹೋದಿ ನೀನೆ. ನಾನು ಏ ನಮ್ಮ ಮನೆ ಮುಂದೆ ಹಾದು ಹೊಂಟಾಳೆ, ಮನೆ ಬರಲಿ ಅಲ್ಲಿಕ್ಕೆ ಅಂತಂದೆ ನಾನು. ಅದಕ್ಕೆ ಹಿಂದಿನ ನಿನ್ನಿಂದ ಬಂದ ಬಿಟ್ಟು ನೋಡಿ. ನಾನು ನೀ ಮನ್ಯಾಗ ಇರಂಗೆ ಕಾಣಂಗಿಲ್ಲ, ಕಾಲೇಜ್ ಕಡೆ ಇರ್ತೀಯನಂತ ನಾ ಹಂಗೆ ಅನ್ಕೊಂಡಿದ್ದೆ. ಇಲ್ಲಾಂದ್ರೆ ಮನೆ ಕಡೆ ಹಾದ ಬರ್ತಿದ್ದೆ ನಾನು. ಮತ್ತಿನ್ನ ಮನೆಗೆ ಹೋದ್ರೆ ಮತ್ತೆ ಸುಳ್ಳು ಆಂಟಿ ಪಾಪ ಕುಂದ್ರುವ, ಚಾ ಕುಡಿವ, ಜ್ಯೂಸ್ ಕುಡಿವ, ಊಟ ಮಾಡುವ ಅಂತ ಗಂಟು ಬಿದ್ದು ಪಾಪ ಊಟನ ಮಾಡಿಸಿ ಕಳಿಸ್ತಾರವ. ಅದಕ್ಕೆ ನಾನು ಬಂದಿಲ್ಲ. ಸುಮ್ಮನೆ ಯಾಕೆ ತೊಂದರೆ ಕೊಡೋದಂತೆ ಬಂದಿಲ್ಲ ನೋಡು. ಅಯ್ಯ, ಅದಕ್ಕೇನಕ್ಕಿತ್ತ ಈಗ ಈಗ ಏನಾತ್ ಬಾ ಹೋಗೋಣ ಮನೆಗೆ ಬಾ, ಜ್ಯೂಸ್ ಕುಡಿಯುವಂತೆ ಜ್ಯೂಸ್ ಕುಡ್ದೆ ಊಟ ಮಾಡ್ಕೊಂಡು ಹೋಗುವಂತಿ ಬಾ. ಏ ಬೇಡ ಬೇಡ, ತಲೆ ಸಕತ್ತಂತಿದಿ. ಮೊದಲ ಹೋಗಿ ಮನೆಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡನಿ. ನಾನು ಹೋಗ್ತೀನಿ, ನಮ್ಮಮ್ಮ ಕಾಯ್ಕೊಂತ ಕುಂತಿರ್ತಾ. ನಮ್ಮಮ್ಮ ಇನ್ನೂ ಮನ್ಯಾಗ ಏನೇನು ಕೆಲಸ ಅದಾವ ಏನು ಇನ್ನೂ ಎಲ್ಲ ಲಿಷ್ಟ ಮಾಡಿಲ್ಲ ನಾವು. ಹ್ಞೂ ನಮ್ಮಮ್ಮ ತಿಳಿದಿದ್ದಷ್ಟು ಹೇಳ್ತಾ, ಹೊಳಿಲಾರ್ದು ಹೇಳದೇ ಇಲ್ಲಕ್ಕೆ. ಹಿಂಗಾಗೈತಿ ಎಲ್ಲ ನಾನೇ ಯೋಚನೆ ಮಾಡ್ಬೇಕು, ನನಗರ ಏನೇನು ಗೊತ್ತಿಲ್ವ. ಈಗ ಸಂಗೀತಕ್ಕನ್ನ ಕೇಳ್ಬೇಕು ನೋಡ, ಎಲ್ಲಾನು ಸಂಗೀತಕ್ಕನ್ನ ಕೇಳ್ಬೇಕು. ಸಂಗೀತಕ್ಕನ್ನ ಕೇಳಿ ನಮ್ಮಪ್ಪನೂ ಬರ್ತೇನಂದಾರ, ಅವರು ಮತ್ತೆ ಎಲ್ಲಾರು ಸೇರಿ ಇದು ಮಾಡ್ಬೋದು. ಎಲ್ಲ ಇನ್ನೂ ಭಾಳ ಭಾಳ ಅದಾವ ಕೆಲಸವು. ನಾನಂತೂ ಎಲ್ಲ ಸುಮ್ಮನೆ ಸಿಂಪಲ್ ಮಾಡ್ಕೊಳ್ಳೋದು ಬೆಟರ್ ಅನಿಸ್ತೈತೆ ನೋಡುವ. ಏನ ಗುದ್ದಾಡ್ದ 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 ಆಕತೆ. ಮದುವೆ ಅಂದ್ರೆ ಹಂಗ ಅಲ್ಲಿ ಮತ್ತೆ ಇರೋದ ಗುದ್ದಾಟ, ಏನು ಮಾಡಕ್ ಬರಂಗಿಲ್ಲ. ಹ್ಞೂ ಅದು ಬೇರೆ ಒಂದ ಮಗಳಾಗಿ ಬೇಸಿಗೆನ ಇಲ್ಲ ಅಂದ್ರೆ ಜಗ್ಗೇಶ್ ಮಕ್ಕಳು ಇದ್ದಿದ್ರೆ ಹೆಂಗೆ ಮಾಡ್ತಿದ್ಲ ಇವ ನಮ್ಮಮ್ಮ. ನಾ ಒಂದ ಮಗಳು ಮತ್ತು ಅಣ್ತಂಬ್ರಿಲ್ಲ, ಅಕ್ಕಂಗ್ಯಾರು ಇಲ್ಲ ನನಗೆ. ಹಾಗಾಗಿ ಒಬ್ಬೇಕೆ ಮಗಳು, ಅದನ್ನ ಹೊಡೆದೋಗ್ಯಾಕ, ಲಗ್ನದ ಹೊಡೆದೋಗ್ಯಾಕ ನಮ್ಮಮ್ಮ ಆಕಾಶ ಭೂಮಿ ಒಂದಾಗೈತೇನೋ, ಆಕಾಶ ಕಡ್ಕೊಂಡು ತಲೆ ಮೇಲೆ ಬಿದ್ದೈತೇನೋ ಅನ್ನೋರಂಗೆ ಮಾಡ್ತಿರ್ತಾ. ಅಯ್ಯ ಪಾಪ, ಮತ್ತು ಅವ್ರಿಗೂ ವಯಸ್ಸಾಗೈತೆ, ಆರಾಮಿರಂಗಿಲ್ಲ ಆಂಟಿಗೆ. ಎಲ್ಲನೂ ಮಾಡೋಕ್ಕಾಗಬೇಕಲ್ಲಿ. ಸುಮ್ಮನೆ ನೀ ಅಂತಿದಿ, ಎಲ್ಲಾನು ಜೋಡಿಸೋದು ಮಾಡೋದೇನು ಹಗರನ? ಈಗ ಮೊದ್ಲಿನಂಗೆ ಮಂದಿ ಇಲ್ವಾ, ಸೂಕ್ಷ್ಮ ಐತಿ ಈಗ ಮಂದಿ, ಕಾಲನ ಸೂಕ್ಷ್ಮ ಐತಿ. ಹೌದು ಸರಿ ತಗೋಲೆ, ಮತ್ತೆ ಮಾತಾಡ್ಕೊಂತ ನಿಂತ್ರ ಸುಮ್ಮನೆ ಟೈಮ್ ಇದು ಆಕೈತಿ. ನೀವು ಹೋಗಿರ, ಮನೆಗೆ ಹೋಗಿರ, ನಾನು ಹೋಗ್ತೀನಿ. ಹಾಂ ಹ್ಞೂ ಆಯ್ತು ತಗೋ.